ಹಾಯ್ ಗೆಳೆಯರೇ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸಿದ್ದು ಮಾತಾಡ್ತಾ ಇರೋದು. ನಾನಿವತ್ತು ಕೆಲಸ ಮುಗಿಸ್ಕೊಂಡು ನಮ್ಮ ತೋಟದ ಹತ್ರ ಬಂದಿದ್ದೆ, ರೇಷ್ಮೆ ತೋಟದ ಹತ್ರ. ನೋಡಿ, ಈ ಥರ ಇದೆ ನಮ್ಮ ತೋಟ. ಸೊಪ್ಪೆಲ್ಲ ಚೆನ್ನಾಗಿ ಬೆಳೆದಿದೆ ಇವಾಗ. ಎಲ್ಲ ಕಡ್ಡಿಗಳೆಲ್ಲ ದಪ್ಪ ದಪ್ಪ ಆಗ್ಬಿಟ್ಟಿದೆ. ಆ ಕಾರಣಕ್ಕೆ ಕುಡ್ಡಲೆಲ್ಲ ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಈಗ. ಅದಕ್ಕೋಸ್ಕರ ಇವಾಗ ಒಂದು ಅಗ್ರಿಟೂಲ್ಸ್ ಅಂಗಡಿಗೆ ಹೋಗಿ ಒಂದು ಕಟ್ರ್ ತಗೊಬಂದಿದ್ದೆ. ಇದನ್ನೆಲ್ಲ ದಪ್ಪ ದಪ್ಪ ಕಡ್ಡಿಗಳಿದೆ ಇದೆಯಲ್ಲ, ಅದನ್ನೆಲ್ಲ ಕಟ್ ಮಾಡೋಣ ಅಂತ. ಇದೆ ಫಾಲ್ಕನ್ ಕಂಪ್ನಿ ಕಟ್ರು. ಒಳ್ಳೆ ಯೂಸ್ ಮಾಡ್ಬೋದು, ಚೆನ್ನಾಗಿದೆ ಅಂತ ಹೇಳಿದರು. ಮತ್ತು ಇದನ್ನು ಫಸ್ಟ್ ಫಸ್ಟ್ ಯೂಸ್ ಮಾಡಿದ್ದೀವಿ ನೋಡಿ. ಅದಕ್ಕೆ ನಿಮಗೊಂದು ಸಲ ತೋರಿಸೋಣ ಅಂದ್ಬಿಟ್ಟು ಈಗ ತಂದು ವೀಡಿಯೋ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿದೆ, ಯೂಸ್ ಮಾಡ್ತೀನಿ, ನೀವೇ ನೋಡ್ತೀರಾ. ಎಂತೆಂಥ ಕಡ್ಡಿಗಳನ್ನೇ ಒಂದೇ ಸಲ ಕಟ್ ಅಂತ ಕಟ್ ಮಾಡ್ಬೋದು. ಆಮೇಲೆ ಏನೋ ಒಂದು ಸಲ ಕೈಲಿ ಅದನ್ನೇ ಅಗಲ ಮಾಡಬೇಕು ಅಂತೇನಿಲ್ಲ, ಸ್ಪ್ರಿಂಗ್ ಕೊಟ್ಟಿದ್ದಾರೆ ಮಧ್ಯೆ, ಅದನ್ನು ಅದೇ ಓಪನ್ ಆಗುತ್ತೆ ಚೆನ್ನಾಗಿ. ಅದು ಲಾಕ್ ಇದು ಓಪನ್ ಮಾಡಿದ ತಕ್ಷಣ ಫುಲ್ ಓಪನ್ ಆಗುತ್ತೆ. ಕಡ್ಡಿ ಯಾವ ನೇರಕ್ಕಿದೆ ಆ ನೇರಕ್ಕೇ ಕೂತ್ಕೊಳ್ಳುತ್ತೆ ಚೆನ್ನಾಗಿ. ಪ್ರೆಸ್ ಮಾಡಬೇಕಷ್ಟೇ ನಾವು ಆವಾಗ. ಈ ಥರ ಕಟ್ ಮಾಡ್ಬೋದು ನೋಡಿ, ಹೆಂಗೆ ಕಟ್ಟಾಗುತ್ತೆ ಅದು. ನಮಗಂತೂ ಸೂಪರಾಗಿದೆ ಅಂತ ಅನ್ನಿಸ್ತು. ಆಮೇಲೆ ಯೂಸ್ ಮಾಡ್ಬೋದು ಅಂತ ಗೊತ್ತಾದ ಮೇಲೆ ತಿಳಿಸೋಣ ಎಲ್ಲ ಸ್ನೇಹಿತರಿಗೂ, ರೈತರುಗಳಿಗೆ ಒಳ್ಳೆ ಹೆಲ್ಪ್ ಆಗುತ್ತೆ, ಚೆನ್ನಾಗಿದೆ ಅನ್ನಿಸ್ತು. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ, ಯೂಸ್ ಮಾಡಲಿ. ಆಮೇಲೆ ಬೆಲೆ ಮಾತ್ರ ಸ್ವಲ್ಪ ಕಡಿಮೆ ಏನಿಲ್ಲ, ಅಮೌಂಟ್ ಬೇರೆ ಸ್ವಲ್ಪ ಜಾಸ್ತಿ ಇದೆ. ಆರುನೂರು ಆರುನೂರು ರೂಪಾಯಿ ಇದೆ ಇದು. ನೋಡಿ, ಈ ಥರ ಕಟ್ಟಾಗುತ್ತೆ. ಈಗ ನೀವು ನೋಡ್ತಾ ಇದ್ದರೆ ಅದನ್ನು ನಾವು ಯೂಸ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ ನಿಮಗೆ, ಆ ಥರ ಕಟ್ ಮಾಡ್ತಾ ಇರಬೇಕಾದ್ರೆ. ನಾನು ಈ ಈಗ ಈ ಕಡ್ಡಿ ಇದೆಯಲ್ಲ, ಇದನ್ನು ಕುಡ್ಲಲ್ಲಿ ಕಟ್ ಮಾಡಿರೋದು ಈ ಗುಳಿನ. ಅದು ನಾವು ಮೇಲ್ಗಡೆ ಇಳಿಕೆ ಎಳೆದಾಗ ಒಂದೊಂದು ಥರ ಮೇಲೆ ಬರುತ್ತೆ. ಇದು ಶಾರ್ಪಲ್ಲಿ ಕರೆಕ್ಟಾಗಿ ಸಮವಾಗಿ ಕಟ್ಟಾಗುತ್ತೆ. ಏನೋ ಒಂಥರ ಕಟ್ ಮಾಡೋಕ್ಕೂ ತುಂಬ ಕ್ರೇಜ್ ಕ್ರೇಜ್ ಬರುತ್ತೆ, ಚೆನ್ನಾಗಿದೆ ಅನ್ನಿಸ್ತಾ ಇದೆಯಲ್ಲ. ಅದಕ್ಕೆ ಇವಾಗ ಬಂದಾಗಿಂದ ಇಷ್ಟನ್ನೆಲ್ಲನೇ ಈಗ ಮುಂದೆ ತೋರಿಸ್ತೀನಿ ನೋಡಿ. ಅದನ್ನು ಅದನ್ನೆಲ್ಲನೂ ಕಟ್ ಮಾಡಿರೋದು ಆ ಕಟ್ರಿಂದನೇ. ಚೆನ್ನಾಗಿ ಯೂಸ್ ಆಯಿತು. ಆ ಕಾರಣಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡಿದೆ. ನೋಡಿ ಎಷ್ಟು ಫಾಸ್ಟಾಗಿ ಕಟ್ಟಾಗುತ್ತೆ ನಾವು ಪ್ರೆಸ್ ಮಾಡಿದ ತಕ್ಷಣ.
ನಾವು ಮಾಮೂಲಿ ಪೇಪರ್ ಕಟ್ ಮಾಡೋಕ್ಕೆ ಕತ್ರಿ ಯೂಸ್ ಮಾಡ್ತೀವಲ್ಲ, ಅದೇ ಅಷ್ಟೇ ಪ್ರೆಷರು. ಸ್ವಲ್ಪ ಲೈಟಾಗಿ ಸ್ವಲ್ಪ ಕಡ್ಡಿ ಕಟ್ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಹಾಕ್ಬೇಕಷ್ಟೇ. ಹಾಂ, ಬಂದಾಗಿಂದ ಒಂದು ಹತ್ತು ನಿಮಿಷ ಇಪ್ಪ ಹತ್ತು ನಿಮಿಷದಲ್ಲಿ ಇಷ್ಟನ್ನೆಲ್ಲ ಕಟ್ ಮಾಡಿದ್ದೀನಿ ನಾನು. ಈಗ ಮೊಬೈಲ್ ಯೂಸ್ ಮಾಡ್ತಾ ಇರೋದಕ್ಕೋಸ್ಕರ ಸ್ವಲ್ಪ ನಿಮಗೆಲ್ಲ ತೋರಿಸ್ಕೊಳ್ಬೇಕಲ್ಲ, ತೋರಿಸ್ತಾ ಇದ್ದೀನಲ್ಲ, ಆ ಕಾರಣಕ್ಕೆ ಸ್ವಲ್ಪ ಇದಾಗ್ತಾಯಿದೆ. ಮಾಮೂಲಿ ಯೂಸ್ ಮಾಡ್ತೀನಿ ಅಂದರೆ ಪಟ್ ಪಟ್ ಅಂತ ಫಾಸ್ಟಾಗಿ ಯೂಸ್ ಮಾಡ್ಬೋದು. ನೋಡಿ ಈ ಥರ ಇದೆ. ಇದೇ ನಮ್ಮ ತೋಟ. ನಾಲ್ಕು ಅಡಿ ಅಗಲ ಇದೆ, ಮಧ್ಯೆ ಚೆನ್ನಾಗಿ ಬೆಳೀತೇ ಇದೆ, ಏನು ತೊಂದರೆ ಇಲ್ಲ ಸೊಪ್ಪು. ಓಕೆ ಫ್ರೆಂಡ್ಸ್, ಹೆಲ್ಪ್ ಆಗುತ್ತೆ ನೋಡಿ, ತಗೊಂಡು ಯೂಸ್ ಮಾಡಿ ನೀವು. ಇನ್ನೊಂದು ಸಲ ಆ ನೋಡಿ ಕಡ್ಡಿ ಎಷ್ಟು ದಪ್ಪ ಇದೆ, ಅದನ್ನು ಒಂದೇ ಏಟಿಗೆ ಹೆಂಗೆ ಕಟ್ ಮಾಡುತ್ತೆ. ಚೆನ್ನಾಗಿದೆ, ಏನು ದುಡ್ಡಿಗೆ ಏನು ಮೋಸ ಇಲ್ಲ. ಆಮೇಲೆ ಗಿಡಗಳನ್ನು ಚೆನ್ನಾಗಿ ನೀಟಾಗಿ ಕಾಣುತ್ತೆ ಕಟ್ ಮಾಡಿದ್ಮೇಲೆ, ಅದೊಂಥರ ಖುಷಿ ಅನ್ಸುತ್ತೆ. ಕಟ್ಟಾದಮೇಲೆ ಎಲ್ಲ ನೀಟಾಗಿ ಕಾಣ್ತಾ ಇರಬೇಕಾದ್ರೆ ಒಂಥರ ನೋಡೋ ಖುಷಿ ಆಯ್ತಾ ಇರ್ತದೆ. ನೋಡಿ
ಇದೇನೆ ಫ್ರೆಂಡ್ಸ್, ನೋಡಿ ಚೆನ್ನಾಗಿದೆ
ಚೆನ್ನಾಗಿದೆ.
ಒಳ್ಳೆ ಏನು ಅಷ್ಟೊಂದೇನಿಲ್ಲ. ಸ್ಪ್ರಿಂಗ್ ಎಲ್ಲ ಕೊಟ್ಟಿದ್ದಾರೆ. ಏನು ನಾವೇನು ಈ ಥರ ಈ ಕೈಲೆಲ್ಲ ಅಗಲ ಮಾಡಬೇಕು ಅಂತೇನಿಲ್ಲ, ಅದೇ ಅಗಲ ಆಗುತ್ತೆ. ಚೆನ್ನಾಗಿದೆ. Okay, bye friends.